ಆ ತಾಯಿ ಹೇಗೆ ಮಗುವನ್ನ ಪ್ರೀತಿಯಿಂದ ಮುದ್ದುಗರಿತಾರೋ ಹಾಗೆ ಮುದ್ದುಗರೆದು ಆ ಮಕ್ಕಳನ್ನ ಬಾಚಿ ಅಪ್ಪಿ ಮುದ್ದಾಡುವವರೇ ಶಾಲೆಯ ಆಯಾ ಪಾಲಕರು.
ನಮಸ್ಕಾರಗಳು. ಈ ಕಾರ್ಯಕ್ರಮ ಸಕ್ಸಸ್ಫುಲ್ ಆಗಲಿ, ಒಳ್ಳೆ ಹೆಸರು ಬರಲಿ ಅಂತ ಕೇಳ್ಕೊತೀವಿ. ಇನ್ನು ನಾವು ಇನ್ನು ಸ್ವಲ್ಪ ಹೊತ್ತಿದ್ದು ಕಣ್ಣನವರು ಭಾಷಣ ಕೇಳ್ಕೊಂಡು ಹೋಗ್ಬೇಕು ಅಂತಿದ್ದು, ಆದರೆ ಒಗ್ಗರಣೆ ಬೇರೆ ಇನ್ನೊಂದು ಕೆಲಸ ಕಾರ್ಯಕ್ರಮ ಒಪ್ಕೊಂಡಿರೋದ್ರಿಂದ ನಾನು ಬೇರೆ ಸ್ವಲ್ಪ ಅರ್ಜೆಂಟ್ ಇದ್ದೀವಿ. ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ನಮಸ್ಕಾರ.
ಬಂಧುಗಳೇ, ಮತ್ತೊಮ್ಮೆ ಮುನಿಯಮ್ಮ ಶ್ರೀಮತಿ ಬಾಲಿ ಚೈತನ್ಯ ಅಂತ ಹೇಳಿ ಒಂದು ಮಾಸಪತ್ರಿಕೆ ಬರ್ತಾ ಇದೆ. ಶ್ರೀ ನಾಗರೇಖ ಸರ್ ಅವರ ಘನ ಸಾರಥ್ಯದಲ್ಲಿ ಈ ಮಾಸಪತ್ರಿಕೆ ಮಕ್ಕಳು.
ಅವರ ಈ ಒಂದು ಏನು ನಮ್ಮ ಜನ ಸಿರಿ ಫೌಂಡೇಶನ್ ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಮಾಡ್ತಾರೆ, ಅಚ್ಚುಕಟ್ಟಾಗಿ ಮಾಡ್ತಾರೆ, ನೀಟಾಗಿ ಮಾಡ್ತಾರೆ. ನೋಡಿ, ಯಾರ್ಯಾರು ಗೌರವಿಸ್ಬೇಕು, ನಾವು ಕವಿಗಳನ್ನು ಗೌರವಿಸ್ಬೇಕು, ರೈತರನ್ನ ಗೌರವಿಸ್ಬೇಕು. ಹಾಗೆ ನಮ್ಮ ಏನು ಇಷ್ಟು ಮೇಕಪ್ ಮಾಡ್ಕೊಂತಾರೆ, ಇಷ್ಟೊಂದು ಜ್ಯುವೆಲ್ಸ್ ತಗೊಂತಾರೆ, ಇಷ್ಟೆಲ್ಲ ಮೇಕಪ್ ಸೆಟ್ಟು ವಾರದಲ್ಲಿ ಬ್ಯೂಟಿ ಪಾರ್ಲರ್ಗೆ ಹೋಗ್ತಾರೆ. ಅದು ನಾವು ಪ್ರ- ಪ್ರಶ್ನೆ ಮಾಡಂಗಿಲ್ಲ. ದೇವ್ರು ಕೊಟ್ಟಿರೋ ವರ ನಿಮಗೆ. ನನ್ನ ಪ್ರಶ್ನೆ, ಸೌಂದರ್ಯ ಪ್ರಿಯರು ಹೆಣ್ಣು ಮಕ್ಕಳು, ನಮಗೆ ಆ ವರ ಕೊಟ್ಟಿಲ್ಲ. ಏನಾದ್ರೂ ಹೆಣ್ಣು ಮಕ್ಕಳು ಮೇಕಪ್ ಮಾಡ್ಕೊಳ್ಳುವಾಗ ಗಂಡ ಏನ್ ಇಷ್ಟೊಂದು ಮೇಕಪ್ ಮಾಡಕತ್ತೀಯಾ, ಯಾರು ನೋಡಕ್ ಹೋಗ್ಬೇಕು ಅಂತ ಕೇಳಬ್ಯಾಡ್ರಿ. ತರದೆ ಹೋದರು ನೀ ನನಗೆ ಓನಲ್ಲ ನೀನಲ್ಲ.
ಹಾಗಾಗಿ ನಾನು ನೂರ ಇಪ್ಪತ್ತೊಂದು ಶಿಕ್ಷಕರಿಗೆ ಅವರಿಗೆ ಪ್ರಶಸ್ತಿಯನ್ನು ನೀಡಿ ಗೌರವಿಸುವ ಮುಖಾಂತರ ನಾನು ನೂರ ಇಪ್ಪತ್ತೊಂದು ನಮಸ್ಕಾರಗಳನ್ನು ನಾನು ದೇವರಿಗೆ ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳಿದ್ರು. ಎಂತಹ ಚಿನ್ನದಂತ ಮಾತುಗಳನ್ನ ನಾಗರೇಖ ಸರ್ ಅವರು ಹೇಳಿದ್ರು. ನಾವು ಗೌರವಿಸಿದ್ದೀವಲ್ಲ. ಅಮರಾವತಿ ರಾಜಪ್ಪ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ಕೇಳ್ಕೊಂತಾ ಇದ್ದೀನಿ. ಶ್ರೀಮತಿ ಉದ್ಧವ ನಿಗಮನ ಇಟ್ಟು ಕುತೂಹಲದಿಂದ ಕೌತುಕದಿಂದ ಕನ್ನಡದ ಸಾಹಿತ್ಯವನ್ನು ಹೇಗೆ ಬೆಳೆಸಬೇಕು ಅಂತ ಯೋಚನೆ ಮಾಡ್ತಿದ್ದೀವಿ. ಅದಕ್ಕೆ ಕಾರಣ ಗಡಿನಾಡಿನಲ್ಲಿ ನಮ್ಮ ಸೈನಿಕರು ನಮ್ಮನ್ನ ಕಾಯ್ತಾ ಇದ್ದಾರೆ, ನಮ್ಮನ್ನ ಸುರಕ್ಷಿಸ್ತಾ ಇದ್ದಾರೆ. ಬಂಧುಗಳೇ, ಜೋರಾದ ಚಪ್ಪಾಳೆ ಬರಲಿ ನಮ್ಮ ಭಾರತೀಯ ಸೈನಿಕರಿಗೆ, ನಮ್ಮ ಭಾರತೀಯ ಸೈನಿಕರಿಗೆ. ಸೈ ಶಿವ ಬೆಳಗು ಲೋಕಾರ್ಪಣೆಗೊಳ್ತಾ ಇದೆ. ತನ್ಮೂಲಕ ನಮ್ಮ ಜ್ಞಾನವನ್ನು ವೃದ್ಧಿ ಮಾಡಿಕೊಳ್ಳೋಣ. ಈ ವರ್ಷ ಅಭಿನಂದನೆಗಳು.
ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿರುವಂತಹ ಸ್ನೇಹಿತರಾದಂತಹ ನಾಗಲೇಖರವರ ಕೈಯನ್ನು ಬಲಪಡಿಸುವುದರ ಮೂಲಕ ಗ್ರಾಮೀಣ ಮಟ್ಟದ ಪ್ರತಿಭೆಗಳನ್ನ ಅನಾವರಣಗೊಳಿಸುವ ನಿಟ್ಟಿನಲ್ಲಿ ಸಾಹಿತ್ಯವನ್ನ, ಸಾಹಿತ್ಯದ ರುಚಿಯನ್ನ, ಸಾಹಿತ್ಯದ ಕಲೆಯನ್ನ ನಾಡಿನಾದ್ಯಂತ ಪಸರಿಸುವ ನಿಟ್ಟಿನಲ್ಲಿ ಕನ್ನಡಿಗರಾಗಿ ನಾವು ಕೂಡ ಹೆಮ್ಮೆಯಿಂದ ಇವ್ರ ಜೊತೆ ಕೈ ಜೋಡಿಸೋಣ ಅಂತ ಹೇಳ್ತಾ, ಇನ್ನೂ ಇಂತಹ ಹತ್ತು ಹಲವಾರು ಕಾರ್ಯಕ್ರಮಗಳು ಸ್ನೇಹಿತರಿಂದ ಬರಲಿ. ನಾಗೇಶ್ವರ ನಾಗಲೇಖರೇ, ನಾವು ಕೂಡ ನಿಮ್ ಜೊತೆಗಿರ್ತೀವಿ, ಕನ್ನಡ ನಾಡು ನಿಮ್ ಜೊತೆಗಿರುತ್ತೆ. ಕಲೆ, ಸಾಹಿತ್ಯ ಸಂಭ್ರಮಕ್ಕೆ ನಾವು ಕೂಡ ಜೊತೆ ಇರ್ತೀವಿ ಅಂತ ಹೇಳ್ತಾ ಭಗವಂತ ನಿಮ್ಮೆಲ್ಲರಿಗೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ಆಶೀರ್ವದಿಸಿ.
ಇದಾದ ನಂತರ ಪ್ರಿಸಮ್ ಅಕಾಡೆಮಿ ಸ್ಕೂಲ್ ರೆಡಿ ಇರಬೇಕು.
ನಮ್ಮ ನಾಗಲೇಖ ಅವರು ನನ್ನನ್ನು ಈ ಇಡೀ ಸಮ್ಮೇಳನದ ಸಮ್ಮೇಳನಾಧ್ಯಕ್ಷರನ್ನಾಗಿ ಮಾಡಿದಂತಹ ನನ್ನ ಆತ್ಮೀಯ ಗೆಳೆಯ ನಾಗಲೇಖ ಅವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲರೂ ದಯವಿಟ್ಟು ಒಮ್ಮೆ ಚಪ್ಪಾಳೆ ತಟ್ಟಿ ನಾಗಲೇಖರವರ ಅಭಿಮಾನವನ್ನು ಸಲ್ಲಿಸಬೇಕು. ನಾಗಲೇಖ, ನಿಮ್ಮ ನಿಮ್ಮ ಈ ಸಾಧನೆಗಾಗಿ ಎಲ್ಲರೂ ಒಂದು ರೀತಿ ಒಂದು ಎಲ್ಲರೂ ಒಂದು ಬಾರಿ ಚಪ್ಪಾಳೆ ತಟ್ತಾ ಇದ್ದಾರೆ. ಇದೇ ರೀತಿ ಶಿಕ್ಷಕರಿಗೆ, ಸಾಹಿತಿಗಳಿಗೆ, ರೈತರಿಗೆ, ಸೈನಿಕರಿಗೆ ಸನ್ಮಾನ ಮಾಡ್ತಕ್ಕಂಥ ಶಕ್ತಿ ಭಗವಂತ ತಾಯಿ ಭುವನೇಶ್ವರಿ ದೇವಿ.